ಸಿವಿ ರಾಮನಗರ ವಿಧಾನಸಭಾ ಕ್ಷೇತ್ರದ ಬೆಂಗಳೂರು ಜಿಲ್ಲಾ ಕೇಂದ್ರ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಂದ್ರ ಬಿಜೆಪಿ ಸರ್ಕಾರ ಮತ್ತು ಚುನಾವಣಾ ಆಯೋಗ ಮತಗಳ್ಳತನ ವಿರುದ್ಧ ಸಹಿ ಸಂಗ್ರಹ ಕಾರ್ಯಕ್ರಮ ಆಯೋಜಿಸಲಾಯಿತು. ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಮನ್ಸೂರ್ ಅಲಿ ಖಾನ್, ಆನಂದ್ ಕುಮಾರ್, ಯುಬಿ ವೆಂಕಟೇಶ್, ನಂದಕುಮಾರ್, ಶೇಖರ್, ಲಕ್ಷ್ಮೀ ವೆಂಕಟೇಶ್ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರು ಮತ್ತು ಗ್ಯಾರಂಟಿ ಯೋಜನೆ ಅಧ್ಯಕ್ಷರು, ಸದಸ್ಯರು, ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರು ಸಹಿ ಸಂಗ್ರಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸರ್, ಇವತ್ತು ಸಿ ವಿ ರಾಮನಗರದಲ್ಲಿ ಮತದ ಕಳ್ಳತನ ವಿರುದ್ಧ ಇವತ್ತು ಸಹಿ ಸಂಗ್ರಹ ನಡೀತಾ ಇದೆ. ನೀವು ಸಹ ಪಾಲ್ಗೊಂಡಿದ್ದೀರಾ, ಏನು ಹೇಳ್ತೀರಾ ಸರ್ ಸದ್ಯ?
ಗಾಂಧಿ ಅವರು ಏನು ವೋಟ್ ಚೋರಿ ಅಂತ ಅಭಿಯಾನ ಸ್ಟಾರ್ಟ್ ಮಾಡಿದ್ರು, ಪೂರ್ತಿ ದೇಶದಲ್ಲಿ ಇದಾಗ್ತಾ ಇದೆ. ಮತ್ತೆ ಸ್ಪೆಸಿಫಿಕಲಿ ಬೆಂಗಳೂರು ಮಹಾದೇವಪುರ ಅವರು ರಾಹುಲ್ ಗಾಂಧಿ ಅವರು ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಎವಿಡೆನ್ಸ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಏನಾಗ್ಬಿಡಿದೆ, ನಮ್ಮ ಎಲೆಕ್ಷನ್ ಚೀಫ್ ಎಲೆಕ್ಷನ್ ಕಮಿಷನರ್ ಇವತ್ತಂತೂ ಎರಡು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಮತ್ತೆ ಇದು ಮತ ಕಳ್ಳತನ ಪ್ರೂಫ್ ಏನು ಕೊಟ್ಟಿದ್ದೆ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಮಹಾದೇವಪುರದು, ಅದ್ರ ಬಗ್ಗೆ ಏನು ಹೇಳಿಲ್ಲ, ಅಲಂದ್ ಬಗ್ಗೆ ಏನು ಇನ್ನೂ ಹೇಳಿಲ್ಲ. ಮಹಾದೇವಪುರ ಇಲ್ಲ, ಸಿ ವಿ ರಾಮನ್ ನಗರು ನಾವು ಸೋತ್ತಾ ಇರೋದು ವೋಟ್ ಚೋರಿಯಿಂದಾನೆ. ಸ್ವಲ್ಪ ಕೆಲವು ದಿನ ಇರಿ, ಸಿ ವಿ ರಾಮನ್ ನಗರ ಎವಿಡೆನ್ಸ್ ಸಿಕ್ಕತ್ತೆ, ಬರ್ತಾ ಇದೆ ಆಚೆ. ವೋಟ್ ಚೋರಿ ಸಿ ವಿ ರಾಮನ್ ನಗರ್ಲಿ ಎಕ್ಸಾಕ್ಟ್ಲಿ ಸೇಮ್ ಪ್ಯಾಟರ್ನ್ ಏನು ಮಹಾದೇವಪುರನಲ್ಲಿ ಆಗಿದೆ. ಎಲ್ಲ B J P M L S ಇದು ಒಂದು ದೊಡ್ಡ ಸ್ಕ್ಯಾಮು. ಬ್ಯಾಂಗ್ಳೂರ್ ಸಿಟಿ ಅಂತೂ ನಾನು ಹೇಳ್ಬೋದು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಚಿಲುಮೆ ಜೊತೆ ಸೇರ್ಕೊಂಡು ಇವರೆಲ್ಲ ಟೂ ತೌಸಂಡಿಂದ ಮಾಡ್ತಾ ಇದ್ದಾರೆ. Two thousand elec twenty three assembly ಎಲೆಕ್ಷನ್ನಲ್ಲಿನೂ ಅದೇ ಫ್ರಾಡ್ ಟ್ರೈ ಮಾಡಿದ್ರು. ಅಂದರೆ ಜನರು ನಮ್ಮ ಜೊತೆ ಇದ್ದರು, ನಾವು ಗೆದ್ವಿ. ಮತ್ತು ಮಹಾದೇವಪುರ, ಸಿ ವಿ ರಾಮನ್ ನಗರ್ ಈ ಥರ ಆಗಿದೆ. ಮತ್ತು ನಮ್ಮ ಎಲೆಕ್ಷನ್ ಕಮಿಷನರ್ ಅವ್ರಿಗೆ ಏನಾದರೂ ಜನ ಪರವಾಗಿ ಜನ ಹಿತದಲ್ಲಿ ಏನಾದರೂ ಮಾನ ಮರ್ಯಾದೆ ಇದ್ದರೆ ಅವ್ರು ಈ ನಾವು ಏನು ಎನ್ಕ್ವೈರೀಸ್ ಮಾಡಿದ್ದೀವಿ ಅದರದ್ದು ಒಂದು ರಿಪ್ಲೈ ಕೊಡ್ತಾರೆ. ಅದಕ್ಕೆ ನಾವು ಕೇಳ್ತಾ ಇರೋದು, ಇದು ಬರೀ ಕಾಂಗ್ರೆಸ್ ಪಕ್ಷದ ಹೋರಾಟ ಇಲ್ಲ, ಇದು ಭಾರತ ದೇಶದ ನಾಗರಿಕರು ಮತ್ತು ಜನದ ಹೋರಾಟ. ಸೊ ಎಲ್ಲ ನಮ್ಮ ಜೊತೆ ಸೇರಿ ಈ ವೋಟ್ ಚೋರಿ ಅಭಿಯಾನ ಇದೆ, ವೋಟ್ ಚೋರಿ ಕಾರ್ಯಕ್ರಮ ಸಿಗ್ನೇಚರ್ ಕ್ಯಾಂಪೇನ್ ಇದೆ. ನಾವು ಜ ಮನೆ ಮನೆಗೆ ಹೋಗಿ.